ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಂ ಉಪಾಸ್ಮಹೆ. ಎಲ್ರಿಗೂ ಅಂಗಾರಕ ಸಂಕಷ್ಟಿಯ ಹಾರ್ದಿಕ ಶುಭಾಶಯಗಳು. ಆ ಗಣೇಶ ಪ್ರತಿಯೊಬ್ಬರನ್ನು ಸಲಹಿ ನಿಮ್ಮ ಇಷ್ಟಾರ್ಥಗಳನ್ನು ಪ್ರಾಪ್ತಿ ಮಾಡಲಿ. ಹಾಗೆ ಸಕಲ ರೀತಿಯಾದಂತಹ ವಿದ್ಯೆ ಬುದ್ಧಿಗಳಿರಬಹುದು, ಅಷ್ಟೈಶ್ವರ್ಯಗಳನ್ನು ನಿಮ್ಮೆಲ್ಲರಿಗೂ ದಯಪಾಲಿಸಲಿ ಅಂತ ನಾನು ಗಣೇಶನಲ್ಲಿ ಪ್ರಾರ್ಥಿಸ್ತೇನೆ. ಈಗ ಸಮಯ 6:30 ಆಗ್ತಾ ಬಂದಿದೆ. ನಮ್ಮನೆಯಲ್ಲಿ ಪ್ರತಿ ವರ್ಷದಂತೆ, ಅಂದರೆ ಸುಮಾರು ಒಂದು 30-35 ವರ್ಷಗಳಿಂದ ಅಂಗಾರಕ ಸಂಕಷ್ಟಿಯ ಪೂಜೆ ವ್ರತವನ್ನು ಆಚರಿಸಿಕೊಂಡು ಬರ್ತಾ ಇದ್ದೀವಿ, ಬರ್ತಾ ಇದ್ದಾರಂತೆ. ನನಗೆ ನೆನಪಿರುವಂತೆ ಪ್ರತಿ ಅಂಗಾರಕ ಸಂಕಷ್ಟಿ ಬಂದಾಗಲೂ ಸಹ ಇದೇ ರೀತಿಯಾದಂತಹ ಪೂಜೆ ಪುನಸ್ಕಾರಗಳನ್ನು ಗಣೇಶನಿಗೆ ಮಾಡ್ತೀವಿ. ಯಾಕಂದರೆ ನಮ್ಮ ಮನೆಯ ದೇವರು ಕೂಡ ಗಣೇಶ, ಹಾಗಾಗಿ ಪೂಜೆಯನ್ನು ನೆರವೇರಿಸ್ತೀವಿ. ಇವತ್ತು ಅಂಗಾರಕ ಸಂಕಷ್ಟಿ ಆಗಿರೋದ್ರಿಂದ ಇವತ್ತು ಸಹ ಸಂಜೆ ರಾತ್ರಿ ಸಮಯದಲ್ಲಿ ಪೂಜೆ ಇದೆ. ಬೆಳಗಿನಿಂದ ನಮ್ಮದು ಒಪ್ಪತ್ತಿತ್ತು, ಅಂದರೆ ನಿರಾಹಾರ ಅಲ್ಲ, ಉಪಹಾರ ಮಾಡ್ತೀವಿ ಮಧ್ಯಾಹ್ನ ಮತ್ತು ಬೆಳಗ್ಗೆ. ಈಗ ರಾತ್ರಿ ಊಟ ಮಾಡ್ತೀವಿ, ಪೂಜೆ ಎಲ್ಲ ಮುಗಿದ ನಂತರ ಊಟ. ಈಗ ನಾನು ಅಡುಗೆ ಎಲ್ಲ ಮುಗಿಸ್ಬಿಟ್ಟು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಏನೇನು ಅಡುಗೆ ಮಾಡಿದ್ವಿ, ಏನೇನು ಪೂಜೆ ಎಲ್ಲ ಹೇಗಾಯಿತು, ಎಲ್ಲ ವೀಡಿಯೋಗಳನ್ನು ನಾನು ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಕೊಂಡ್ರೆ ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡ್ಕೊಳ್ಳೋಣ. ಹಾಗೆ ಮತ್ತೊಮ್ಮೆ ಹಾರೈಸ್ತಾ ಇದ್ದೀನಿ ನಿಮ್ಮೆಲ್ರಿಗೂ ಸಹ ಗಣೇಶ ವಿದ್ಯಾಬುದ್ಧಿಗಳನ್ನು ಅನುಗ್ರಹಿಸಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೋತೀನಿ.
ಸತ್ಯಗಣಪತಿ ಕತೆ ಅಥವಾ ಸತ್ಯಗಣಪತಿ ವ್ರತ ಅಂತ ಕರೆಯುವಂತಹ ಈ ಅಂಗಾರಕ ಸಂಕಷ್ಟಿ ವ್ರತಕ್ಕೆ ಅಥವಾ ಹೀಗೆ ಸತ್ಯಗಣಪತಿ ವ್ರತವನ್ನು ಬೇರೆ ಸಮಯದಲ್ಲಿ ಮಾಡುವಂತಹದ್ದಾದರೂ ಕೂಡ ಇದಕ್ಕೆ ಅಂತಲೇ ಒಂದು ಸ್ಪೆಷಲ್ ಆಗಿರುವಂತಹ ಸಪಾದ ಭಕ್ಷ್ಯವನ್ನು ತಯಾರು ಮಾಡಬೇಕಾಗತ್ತೆ. ಇದಕ್ಕೆ ಅಳತೆ ಕೂಡ ಇದೆ, ಇಂತಿಷ್ಟೇ ಹಾಕಬೇಕು, ಇಂತಿಷ್ಟೇ ಪ್ರಮಾಣದಲ್ಲಿ ಮಾಡಬೇಕು ಅಂತ ಅಳತೆ ಕೂಡ ಇದೆ. ಅದೇ ರೀತಿಯಾಗಿ ಇಲ್ಲಿ ಈಗ ಅಮ್ಮ ಪ್ರಸಾದವನ್ನು ತಯಾರು ಮಾಡ್ತಾ ಇದ್ದಾರೆ. ಅವರು ಮಡಿಯಲ್ಲಿದ್ದಾರೆ, ಹಾಗಾಗಿ ಅವರೇ ಮಾಡ್ತಾ ಇದ್ದಾರೆ. ನಾನು ಅಡುಗೆಯನ್ನಷ್ಟೇ ಮಾಡಿದೆ. ಇಲ್ಲಿ ಅಪ್ಪ ಕೂಡ ಎಲ್ಲ ಪೂಜೆಗೆ ಏನೇನು ಬೇಕು ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅವರು ವೈದಿಕರಾಗಿರೋದ್ರಿಂದ ಏನೇನು ಸಾಮಗ್ರಿಗಳು ಬೇಕಾಗತ್ತೆ, ಏನೇನು ತಯಾರಿಗಳು ಬೇಕಾಗತ್ತೆ ಎಲ್ಲವನ್ನು ಅವರೇ ತಯಾರಿ ಮಾಡ್ಕೊಳ್ತಾ ಇದ್ರು. ಅದಾದ ನಂತರ ಪುರೋಹಿತರು ಕೂಡ ಬಂದರು.
ಶಿವೋಹಂ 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 ಚಿದಾನಂದರೂಪ ಶಿವೋಹಂ ಶಿವೋಹಂ. ಶಿವೋಹಂ शिवोऽहं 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 चिदानन्दरूप शिवोऽहं शिवोऽहम्।
एवं
ಏವಂ ಧ್ಯಾಯತಿ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ. ಓಂ ನಮೋ ಭ್ರಾತಪತೇ ನಮೋ ಗಣಪತೇ ನಮಃ ಪ್ರಮಥಪತೇ ನಮಸ್ತೆ ಸುಲಂಬೋದರಾಯ ಏಕದಂತಾಯ ವಿಘ್ನವಿನಾಶನೆ ಶಿವಸುತಾಯ ಶ್ರೀವರವರದಮೂರ್ತಯೇ ನಮಃ.
ಇಲ್ಲಿ ಸಂಕಲ್ಪ ಮಾಡುವಂತಹ ವಿಡಿಯೋಗಳನ್ನೆಲ್ಲ ನಾನು ತೆಗೆದುಕೊಂಡಿಲ್ಲ.
ಏತದಧರ್ಮಶೇಷಂಯೋಧೀತೆ ವಿಘ್ನೈರ್ವಾಪ್ಯತೆ ತಪಸ್ಸ ಸುಖಮೇತೆ ತಪಸ್ಸು ಮಹಾಪಾಪಾತ್ ಪ್ರಮುಚ್ಯತೆ.
ಹಾಗೆ ಅದಾದ ನಂತರ ಸಂಕಲ್ಪವಾದ ನಂತರ ಪಂಚಾಮೃತ ಅಭಿಷೇಕವನ್ನು ಕೂಡ ನಮ್ಮ ಮನೆಯಲ್ಲಿರುವಂತಹ ಪುಟ್ಟ ಬಾಲಗಣಪತಿಯ ಮೂರ್ತಿಗೆ ಮಾಡ್ತಾ ಇದ್ರು.
ಪ್ರಾತರಧೀಯಾನೋ ಅಪಕೃತಂ ಪಾಪಂ ನಾಶಕತೆ ಪ್ರಾತರಧೀಯಾನೋ ಅಪಕೃತಂ ಪಾಪಂ ನಾಶಕತೆ. ಸಾಯಂ ಪ್ರಾತಃ ಪಾಪೋ ಪಾಪೋ ಭವತಿ ಯಾವತ್ ಧಿಯಾನೋ ಭವತಿ ಜನ್ಮಾಂತರಂ ಮೋಕ್ಷಂ ಚ ವಿಂದತೆ.
ಆ ಸಮಯದಲ್ಲಿ ನಾನು ಬೇರೆ ಏನೋ ಕೆಲಸದಲ್ಲಿದ್ದೆ, ಹಾಗಾಗಿ ಅದನ್ನು ವಿಡಿಯೋ ತೆಗೆದುಕೊಳ್ಳೋಕ್ಕಾಗಲಿಲ್ಲ. ಅದಾದ ನಂತರ ಅಭಿಷೇಕ ಮಾಡುವ ಸಂದರ್ಭಕ್ಕೆ ನಾನು ಬಂದೆ.
ಇದಮಧರ್ಮಶೇಷಮಶಿಷ್ಟಾವಿನ ತೇಜಂ ಯೋಜಮೋಹಾದಾಸ್ಯತೆ ಪಾಪೇ ಯಾಂ ಭವತಿ.
ನಮೋ ಹಂತ್ರೆ ಗಣೀಯಸೇ ನಮೋ ಜ್ಯೋತಿಷೇಭ್ಯೋ ನಮಸ್ತಾರಾಯ
ದೇವತಾಯ ನಮೋ ನಮೋ ಲಕ್ಷೇಭ್ಯೋ ನಿಕೇಶೇಭ್ಯೋ ನಮಸ್ತಾರಾಯ ನಮಃ ಶಂಭವೇ ಚ ಮಧೋ ಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಶಂಕರಾಯ ನಮಃ ತೀರ್ಥ್ಯಾಯ ಚ ಪೂಜ್ಯಾಯ ನಮಃ ಪಾದ್ಯಾಯ ಚ ವಾದ್ಯಾಯ ಚ ನಮಃ ಸ್ತೋತ್ರಮಾಯ ನಮಃ ಪಾದ್ಯಾಯ ಚ ಶಿಖಣ್ಯಾಯ ನಮಃ ಶಿಖಟ್ಯಾಯ ಚ ವಾಕ್ಯಾಯ ಚ ಕಂಠ ಮೇ ಮಗಶ್ಚ ಮೇ ತ್ರಿಗಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮನಶ್ಚ ಮೇ ಭದ್ರಂಚ ಮೇ ಶೇಖಶ್ಚ ಮೇ ಭಕ್ಯಶ್ಚ ಮೇ ಯಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಗಂತಾ ಚ ಮೇ ಭರ್ತಾ ಚ ಮೇ
ಶಂಕರಾಯ ಮಯಸ್ಕರಾಯ ನಮಃ ಶಿವಾಯ ಶಂಕರಾಯ ನಮಃ ಪಾರ್ಯಾಯ ವಾದ್ಯಾಯ ಶ್ರೋತ್ರಮಾಯ ಶ್ರೋತ್ರಮಾಯ ನಮಃ ಪಾರ್ಯಾಯ ಪಾದ್ಯಾಯ ಚ ಶಿಷ್ಯಾಯ ಚ ಮೇ ವಿಜ್ಞಾಪ್ರಂಚ ಮೇ ವಿಶೋಶ್ಚ ಮೇ ಪಶೋಶ್ಚ ಮೇ ಕ್ಷಿರಂಚ ಮೇ
ಕ್ಷೀರಂಚ ಮೇ ರಗಶ್ಚ ಮೇ ಮೃತಂಚ ಮೇ ಕ್ಷ್ಮಂಚ ಮೇ ನಾಮಶ್ಚ ಮೇ ಜೀವಾಚ ಮೇ ದೀರ್ಘಾಯುಶ್ಚ ಮೇ ನಮಶ್ಚ ಮೇ ಭಯಂಚ ಮೇ ಸುಖಂಚ ಮೇ ಶಯಂಚ ಮೇ ಸೌತಾ ಚ ಮೇ ಸುದಿನಂಚ ಮೇ.
ಮೇ ಜೀವಾಪುಶ್ಚ ಮೇ ಮೇ ಶ್ರೀರಂಚ ಮೇ. ಓಂ ತತ್ಸಂಯೋರಾವಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ಸ್ವಸ್ತಿರಸ್ತನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಷಣ್ಣೋ ಸುಪದೇ ಚತುಷ್ಪದೇ.
ರಾವಣೇಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತನಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ಚತುಷ್ಪದೇ.
ಓಂ ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ ಶಾಂತಿಃ.
ಓಂ ದೇವಸತ್ವ.
ಸುಮಾರು 7:30 ಸಮಯಕ್ಕೆ ನಮ್ಮ ಮನೆಯಲ್ಲಿ ಪೂಜೆಯನ್ನು ಶುರು ಮಾಡಿ 9 ಗಂಟೆಯ ಸುಮಾರಿಗೆ ಪೂಜೆಯನ್ನು ಮುಗಿಸಿದ್ರು. ಅಂದರೆ ಈ ಒಂದು sankashti ವ್ರತವನ್ನು ಆಚರಿಸುವಂತಹವರು ರಾತ್ರಿ ಚಂದ್ರೋದಯ ಆದ ನಂತರ ಚಂದ್ರನನ್ನು ನೋಡಿ ಊಟ ಮಾಡಬೇಕು ಎನ್ನುವಂತಹ ಪದ್ಧತಿ ಇದೆ. ಮಳೆಗಾಲ ಆಗಿರೋದ್ರಿಂದ ಚಂದ್ರೋದಯದ ಸಮಯಕ್ಕೆ ನಾವು ಪೂಜೆಯನ್ನು ಮುಗಿಸಿ ಆನಂತರ ಊಟವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ತಡವಾಗಿ ಇದನ್ನು ಪೂಜೆಯನ್ನು ಶುರು ಮಾಡಿದ್ರು ನಮ್ಮ ಮನೆಯಲ್ಲಿ.
ಪಪ್ರಚ್ಛ ಮಮಮಾನಾಘರಂ ಶುಭಂ ಉಪಾಯಂ ತತಸ್ತಸ್ತಸ್ಯಾ ಸೌಹಾರ್ದ ಪರಿತೋಷಿತಃ ಕಥಯಾಮಾಸ ಚಂದ್ರೇಣ ಸಾಪರಾಧೇನ ಸಾಧಿತಂ ನಾಮಾನಿ ಸುಮುಖಾದ್ಯಾನಿ ಜಯಪೂರ್ವಾಣಿ ಸುಂದರಿ ನಿತ್ಯಂ ವಿನಾಯಕಾಂತಾನಿ ಪ್ರತಿಮಾಸಂ ಪೃಥಕ್ ಪೃಥಕ್ ಯಾವತ್ ಕಾರ್ಯಂ ಭಕ್ಷಣಾದ್ಯಂ ಪೂರ್ವಮುಕ್ತಂ ಕುರುಷ್ವ ತತ್ ಮೃತಂ ಚಕಾರಯಾಮಾಸ ಪುನಃ ಪತ್ಯಾ ತತರ್ಥತಃ ತದ್ವತಸ್ಯ ಪ್ರಭಾವೇಣ ಸಾಪಿ ರೋಗೋರ್ಜಿತಾ ಭವತ್. ತತೋ ದುಷ್ಟಪ್ರಭಾವೋऽಸೌ ಚಂದ್ರಸೇನೋ ನೃಪೋತ್ತಮಃ ಪ್ರತಿಮಾಸಂ ಪಪೂಜೇನಂ ದೇವಂ ಸತ್ಯವಿನಾಯಕಂ ನಿತ್ಯಂ ನಿಯಮಸಂಯುಕ್ತಸ್ತಾಭ್ಯಾಂ.
ನಾನಿಲ್ಲಿ ಎಲ್ಲ ವಿಡಿಯೋನು ಹೇಗಿದೆಯೋ ಹಾಗೆ ಹಾಕಿದ್ದೀನಿ. ಯಾಕಂದರೆ ಆ ಪೂಜೆಯ ವಿಡಿಯೋಗಳಲ್ಲಿ ಆ ಮಂತ್ರ, ಗಂಟೆಯ ಶಬ್ದ ಹಾಗೇ ಇದ್ದರೆ ತುಂಬ ಚೆನ್ನಾಗಿ ಕೇಳಿಸುತ್ತೆ ಅಲ್ವಾ? ಅದಕ್ಕೆ ನಾನೇನು ಕೂಡ ವಾಯ್ಸ್ ಓವರ್ ಕೊಟ್ಟಿಲ್ಲ, ಅದನ್ನು ಹಾಗೇ ಇರಲಿ ಅಂತ ಹಾಗೆ ವಿಡಿಯೋಗಳನ್ನು ಹಾಕಿದ್ದೀನಿ. ಹಾಗೆ ನನ್ನ ಅಡುಗೆ ಕೂಡ ರೆಡಿ ಇದೆ. ಅಡುಗೆನೆಲ್ಲ ಪ್ರಿಪೇರ್ ಮಾಡಿದ್ದು ನಾನು. ಹಾಗೆ ಪ್ರಸಾದಕ್ಕೆ ಮತ್ತು ಅನ್ನ ನೈವೇದ್ಯಕ್ಕೆ ಅದನ್ನು ಮಾತ್ರ ಅಮ್ಮ ಮಾಡಿದ್ದಾರೆ. ಮಳೆಗಾಲ ತುಂಬ ಜೋರಾಗಿದ್ದರಿಂದ ಯಾರೂ ನೆಂಟರು ಕೂಡ ಬಂದಿರಲಿಲ್ಲ. ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇದೆ ನಮ್ಮ ಕಡೆ ಅಂತೂ. ಕರೆಂಟ್ ಕೂಡ ಸರಿಯಾಗಿ ಇರಲಿಲ್ಲ ನಾನು ವೀಡಿಯೋಸ್ ಎಲ್ಲ ಮಾಡುವಾಗ.
ಆಚಾರ್ತೆ
ಆಚಾರ್ತೆ
ಪ್ರಕಾಶಮಾಚಾರ್ತೆ ಅಜಾತವನಸ್ಯಾಮಾಸಾರ್ತೆ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯಾನಂತರಾಯ ಸರ್ವಸ್ತೋಮೋತಿರಾತ್ರೋತ್ತಮೋ ಮಹದ್ಭವತಿ ಸರ್ವಸ್ಯಾಪ್ತಿ ಋತೇನಾಪ್ನೋತಿ ಸರ್ವಂ ಜಗತಿ.
ಪರ್ಯಾಪ್ತ್ಯಾನಂತರಾಯಾಯ ಸರ್ವಸ್ತೋಮೋ ರಾತ್ರೋತ್ತಮಾನಭವತಿ ಸ್ವಸ್ಯಾಪ್ತಿ ಸದಸ್ಯೈತಿ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಯೋ ವೇದಾಂತೋ ಸುರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರ್ನಸ್ಯ ಯಃ ಪರಸ್ಯ ಮಹೇಶ್ವರಃ.
ಯೋ ವೇದಾದೋ ಸುರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರೇಣ ಸ್ಯಃ ಪರಃ ಮಹೇಶ್ವರಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಪುಷ್ಪಾಂಜಲಿಂ ಸಮರ್ಪಯಾಮಿ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ್ಗತಾನಿ ವಾ ಮಾನಸಂ ವಾ ಅಪರಾಧಂ ವಿಹಿತಮವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ.
ಯಾನಿ ಕಾನಿ ಪಾಪಾನಿ ಜನ್ಮಾಂತರಕೃತಾನಿ ಚ ವಿಹಿತಮವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ದೇವೇ ಕರುಣಾಬ್ಧೇ ಶ್ರೀಮಹಾದೇವ ಶಂಭೋ.
ದಯತೆ ಕರುಣಾಬ್ಧೆ ಶ್ರೀಮಹಾದೇವ ಶಂಭೋ. ಮತ್ಸಮೋ ನಾಸ್ತಿ ಪಾಪಿಷ್ಟತ್ವತ್ಸಮೋ ನಾಸ್ತಿ ಪಾಪಃ ಇತಿ ಸಂಚಿಂತ್ಯ ದೇವೇಶ ಯಥೇಚ್ಛಸಿ ತಥಾ ಕುರು.
ಯಥೇಚ್ಛಸಿ ತಥಾ ಕುರು. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ.
ನಮಃ.
ನಮಃ. ಆದಿವ್ಯಾಧಿಹರಂ ರೋಗಾಣಾಂ ದುಃಖದಾರಿದ್ರ್ಯನಾಶನಂ ಶ್ರೀಪುಷ್ಟಿಕೃतं ವಂದೇ ವಿಪ್ರೇಶ್ರೀ ಪಾದಪಂಕಜಂ ವಿಪ್ರೋದರ್ಶನಾನ್ ಸತ್ಯಾ ಕ್ಷೀಯಂತೆ ಪಾಪರಾಶಯಃ.
ಆಧಿವ್ಯಾಧಿಹರಂ ದ್ರವಣಂ ದುಃಖದಾರಿದ್ರ್ಯನಾಶನಂ ಶ್ರೀಃ ಪುಷ್ಟಿಕೀರ್ತಿಂ ವಂದೇ ವಿಪ್ರಶ್ರೀಪಾದಪಂಕಜಂ. ವಿಪ್ರೋಗದರ್ಶನಾತ್ ಸದ್ಯ ಕ್ಷೀಯಂತೆ ಪಾಪರಾಶಯಃ. ವಂದನ ಮಂಗಳವಾಪ್ತಿ ರಚನಾದರ್ಚಿತಂ ಪದಂ ಪಾದಾದಿಕೇಶಾಂತಂ ಚಿತಂ ಅಸ್ತು.
ವಂದನಾನ್ ಮಂಗಲಾವಾಪ್ತಿ ರಕ್ಷಣಾ ದರ್ಶಿತಂ ಪದಂ ಶಾಂತಾಂ ಯದರ್ಚಿತಂ ತತ್ಸ್ವರ್ಚಿತಂ ಅಸ್ತು. ಗಂಧಪಾಕ್ಷತೈಃ ಸಹ
ಗಂಧಪುಷ್ಪಾಕ್ಷತಜಲೈಃ ಸಹ ಇದಂ ವೋ ಅಷ್ಟಾರ್ಘ್ಯಮಸ್ತ್ವಿತಿ ಭವಂತೋ ಬ್ರುವಂತು.
ಬ್ರುವಂತು.
ಅಸ್ತು ಅಷ್ಟಾರ್ಘ್ಯಂ ಸಂಪೂರ್ಣಂ. ಭೂರ್ಭುವಃ ಸುವಃ. ಶಿವ आपः सन्तु सन्तु ಶಿವ आपः. ಶತಮಾನಂ ಭವತಿ ಶತಾಯುಃ ಪುರುಷಶ್ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಇಷ್ಟಾರ್ಥ ಭವಂತು. ಯಥಾ ಸಿದ್ಧಿರಸ್ತು.
ಸತ್ಯದೇವ ಪ್ರಸಾದೋಯಂ ಗೃಹೀತ್ವಾ ಭಕ್ತಿಭಾವತಃ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ತೀರ್ಥೇಸ್ಮಿನ್ ಸನ್ನಿಧಿಂ ಕುರು.
ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ತೀರ್ಥೇऽಸ್ಮಿನ್ ಸನ್ನಿಧಿಂ ಕುರು.
ಓಂ ನಮೋ ರಾತಪದೇ ನಮೋ ಗಣಪತಯೇ ನಮಃ ಪ್ರಥಮದೇ ನಮಸ್ತೆ ಲಂಬೋದರಾಯ ಶಿವಸುತ ಶ್ರೀ ವರವರದಮೂರ್ತಯೇ ನಮಃ.
ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಸ್ತುಲಂಬೋದರಾಯ ಏಕದಂತಾಯ ವಿಘ್ನವಿನಾಶನೆ ಶಿವಸುತಾಯ ಶ್ರೀವರವರದಮೂರ್ತಯೇ ನಮಃ. ಆಚೆಗೆ ಚಿಕ್ಕುತ್ತತ್ರ ಚೂರು ತ್ರಾಸೆ ಅಲ್ಲ ಮರತ್ ಕುಂತಾತು. ಭೂಃ ಮೃತ್ಯುರ್ನಶ್ಯತ್ವಾದಿರ್ಬದ್ಧತಾಂ ಭುವಃ ಮೃತ್ಯುರ್ನಶ್ಯತ್ವಾದಿರ್ಬದ್ಧತಾಂ ಸುವಃ ಮೃತ್ಯುರ್ನಶ್ಯತ್ವಾದಿರ್ಬದ್ಧತಾಂ ಭೋಸ್ವಃ ಸಕಲಕಂಟಕ ಮೃತ್ಯುರ್ನಶ್ಯತ್ವಾದಿರ್ಬದ್ಧತಾಂ ಋಣರೋಗ ದಾರಿದ್ರ್ಯ ಪಾಪ ಭಸ್ಮನಸ್ಯವಃ ಭಯಶೋಕಮನಸ್ತಾಪ ನಶ್ಯಂತು ತಪಸ್.
ಸರ್ವತಾಂ ಭೋ ಮೃತ್ಯುನಶ್ಯತ್ವಾ ಮೃತ್ಯುನಶ್ಯತ್ವಾ ಭೂರ್ಭುವ ಸುವಃ ಸಕಲಕಂಟಕವಮೃತ್ಯುರ್ನಶ್ಯತ್ವಾ ರಾಮ. ಪಾಪಾಪಸ್ಮಾರಮತ್ಯಃ ಭಯಶೋಕಮಸ್ತಾಪಾ ನಶ್ಯಂತು ಮಮ ಸರ್ವದ.
ಚೂರಿಟ್ರು ಸಾಕು. ಇಷ್ಟಾರ್ಥ ಭವಂತು ಮನಃ ಸಂಕಲ್ಪ ಸಿದ್ಧಿರಸ್ತು. ಆಚರಿತ ಸತ್ಯವಿನಾಯಕೃತ ಸಂಪೂರ್ಣ ಫಲಪ್ರಾಪ್ತ ಬ್ರಹ್ಮಣ ಉಪಹರತಿ ಏಕಧೈವ ಗಜಮಾನ ಆಯುಸ್ತೇಜೋ ದಧಾತಿ.
ಯಜಮಾನಾಯುಸ್ತೇಜೋ ದಧಾತಿ.
ಯೋ ವೈತಾಂ ಬ್ರಹ್ಮಣೋ ವೇದ ಅಮೃತೇನ ವೃತಾಂ ಪುರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮಾ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ. ಇಷ್ಟಾರ್ಥ ಭವಂತು ಮನಃ ಸಂಕಲ್ಪ ಸಿದ್ಧಿರಸ್ತು. ದೀರ್ಘಾಯುಷ್ಯಾಭಿವೃದ್ಧಿರಸ್ತು. ದೀರ್ಘಸುಮಂಗಲ್ಯಾಭಿವೃದ್ಧಿರಸ್ತು.
ಈ ಸತ್ಯಗಣಪತಿ ವ್ರತವನ್ನು ಆಚರಣೆ ಮಾಡಬೇಕಾದ್ರೆ ಹೇಳ್ತಾರೆ, ಇಲ್ಲಿ ಕಥಾಶ್ರವಣವನ್ನು ಮಾಡುವಂತಹದ್ದು, ಹಾಗೆಯೇ ಸಪಾದ ಭಕ್ಷ್ಯವನ್ನು ತಿನ್ನುವಂತಹದ್ದು, ಇದಕ್ಕೆ ಬಹುಮುಖ್ಯವಾದಂತಹ ಫಲ ಇದೆ ಅಂತ ಹೇಳ್ತಾರೆ. ಎಷ್ಟು ಶ್ರದ್ಧೆಯಿಂದ ನಾವು ಪೂಜೆಯನ್ನು ಮಾಡ್ತೀವೋ ಅಷ್ಟೇ ಶ್ರದ್ಧೆಯಿಂದ ಈ ಪ್ರಸಾದವನ್ನು ತೆಗೆದುಕೊಂಡು ಆ ಸತ್ಯಗಣಪತಿ ವ್ರತದ ಹಿಂದಿರುವಂತಹ ಕಥೆಯನ್ನು ಕೇಳಬೇಕು. ಅದು ತುಂಬ ಅಂದರೆ ತುಂಬ ಮನಸ್ಸಿಗೆ ಖುಷಿ ಕೊಡುತ್ತೆ, ಒಂದು ಧೈರ್ಯವನ್ನು ತಂದು ಕೊಡುತ್ತೆ. ಹಿಂದೆ ಯಾವುದೋ ಒಂದು ಕಾಲದಲ್ಲಿ ಈ ರೀತಿಯಾಗಿ ಈ ಒಂದು ಪೂಜೆ ಪ್ರಾರಂಭವಾಯಿತು ಅನ್ನುವಂತಹ ಒಂದು ಪುರಾಣವನ್ನು ಅಲ್ಲಿ ಹೇಳುವಾಗ ಅವರಿಗೆ ಬಂದೊದಗಿದಂತಹ ಕಷ್ಟಗಳನ್ನೆಲ್ಲ ಗಣಪತಿ ಆ ಕಷ್ಟಗಳನ್ನೆಲ್ಲ ಯಾವ ರೀತಿಯಾಗಿ ನಿವಾರಣೆಯನ್ನು ಮಾಡಿಕೊಟ್ರು ಎನ್ನುವಂತಹದ್ದು ನಮಗೆ ನಮ್ಮ ಬದುಕಿನಲ್ಲೂ ಕೂಡ ಆ ಕಷ್ಟಗಳನ್ನು ಗಣಪತಿ ನಿವಾರಣೆಯನ್ನು ಮಾಡಿಕೊಡ್ತಾನೆ ಎಂಬಂತಹ ಭರವಸೆಯನ್ನು ಮೂಡಿಸುತ್ತೆ. ಸುಮಾರು 9 ಗಂಟೆಯ ಹೊತ್ತಿಗೆ ನಮ್ಮ ಮನೆಯ ಪೂಜೆ ಪೂರ್ತಿಯಾಗಿ ಮುಕ್ತಾಯ ಆಯಿತು. ಆನಂತರ ಊಟವನ್ನು ಮಾಡುವಂಥದ್ದು.
ನಿನ್ನೆ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು. ಇವತ್ತು ನಾನು ಅದರ ಪ್ರಸಾದವನ್ನ ನಮ್ಮ ತೋಟಕ್ಕೆ ಮತ್ತೆ ಗದ್ದೆಗೆ ಹಾಗೆ ಕೊಟ್ಟಿಗೆಗೆಲ್ಲ ಹಾಕೋಣ ಅಂತ ಬಂದಿದ್ದೆ. ಸಿಕ್ಕಾಪಟ್ಟೆ ಮಳೆ ಹೋಯ್ತಾ ಇದೆ. ನಿನ್ನೆ ರಾತ್ರಿ ಕೂಡ ತುಂಬಾ ಮಳೆ ಇತ್ತು. ಅದಕ್ಕೆ ಎಲ್ಲೂ ಕೊಟ್ಟಿಗೆಗೆಲ್ಲ ಹಾಕೋದಕ್ಕಾಗಿರ್ಲಿಲ್ಲ ಪ್ರಸಾದವನ್ನ. ಇವತ್ತು ಅದೆಲ್ಲ ಹಾಕೋಣ ಅಂತ ಈಗ ಬಂದಿದ್ದೀನಿ ನಾನು. ಬೆಳಗ್ಗೆ ಈಗ ಸಮಯ ಸುಮಾರು 9, 9:30 ಆಗ್ತಾ ಇದೆ. ಇಷ್ಟೊತ್ತಿಗೆ ಬಂದಿದ್ದೀನಿ. ಸಖತ್ ಮಳೆ ಇದೆ. ನಿನ್ನೆ ನಂಗೆ ತುಂಬಾ ವಿಡಿಯೋಸ್ಗಳನ್ನೇನು ತಗೊಳಕ್ಕಾಗ್ಲಿಲ್ಲ, ಯಾಕಂದ್ರೆ ಕರೆಂಟು ಸರಿಯಾಗಿರ್ಲಿಲ್ಲ, ಹೋಗಿ ಬಂದು ಆಗ್ತಾ ಇತ್ತು. ಮತ್ತೆ ನನಗೂ ಕೂಡ ತುಂಬಾ ಕೆಲಸಗಳಿರೋದ್ರಿಂದ ನನಗೆ ಅಷ್ಟು ವಿಡಿಯೋಸ್ಗಳನ್ನ ತಗೊಳಕ್ಕಾಗ್ಲಿಲ್ಲ. ಎಷ್ಟು ವಿಡಿಯೋಸ್ಗಳನ್ನ ತಗೊಂಡಿದ್ದೀನೋ ಅಷ್ಟು ಮಾತ್ರ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಅದು ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಆ ಗಣೇಶ ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದನ್ನ ಮಾಡ್ಲಿ, ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸ್ಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋವನ್ನ ನಾನಿಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಮಳೆ ಇದೆ, ನನ್ನ ಮಾತುಗಳು ನಿಮ್ಗೆ ಕೇಳಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ. ಕೇಳಿಸಿಲ್ಲ ಅಂತಂದ್ರೆ ಖಂಡಿತ ವಾಯ್ಸ್ ಓವರ್ ಮಾಡಿರ್ತೀನಿ.
ಮುಂದಿನ ಒಂದು ಉತ್ತಮವಾದಂತಹ ವಿಡಿಯೋದ ಜೊತೆಗೆ ನಾವು ಮತ್ತೆ ಭೇಟಿಯಾಗೋಣ. ವಿಡಿಯೋಗಳು ಇಷ್ಟವಾಗ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆ ರೀತಿ ಮಾಡೋದ್ರಿಂದ ನನಗೆ ನಿಮ್ಮ ಸಪೋರ್ಟ್ ತುಂಬಾ ಸಿಗ್ದಾಗ ಆಗತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ನಮಸ್ಕಾರ ಎಲ್ರಿಗೂ.
यत्रैव यत्रैव शिरो मदीयं तत्रैव तत्रैव पदद्वयं ते। ದಿಂ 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 ದಿಂ.